ನಾವೆಲ್ಲ ಈ ಚಿಕ್ಕ ವಯಸ್ಸಿನಲ್ಲಿ ದೊಂಬರಾಟನೋ ಅಥವಾ ಸರ್ಕಸ್ನಲ್ಲೆಲ್ಲ ನೋಡಿರ್ತೀವಿ. ನಮ್ಮ ಜೀವನವೂ ಒಂದು ಸರ್ಕಸ್ ಅಂತ ಇಲ್ಲಿ ಹೇಳ್ತಾರೆ. ಏನಂತ ನೋಡೋಣ. ತಲೆ ಕೊಡವ ತಳೆದಿರಲು, ಕೈ ಕತ್ತಿ ಪಿಡಿದಿರಲು, ಬಳುಕು ಹಗ್ಗದ ಮೇಲೆ ತಾನಡಿಯ ನಿಡುತ, ಕೆಲ ಬಳಕೆ ಬೀಳದೆ ಮುನ್ನಡೆವಡೊಂಬನುಪಾಯ, ಕಲೆಯೆ ಜೀವನ ಯೋಗ ಮಂಕುತಿಮ್ಮ. ಈ ದೊಂಬರಾಟ ಅಥವಾ ಸರ್ಕಸ್ ಅಲ್ಲಿ ನೋಡಿರ್ತೀವಿ, ಒಬ್ಬ ವ್ಯಕ್ತಿ ತಲೆ ಮೇಲೆ ಏನೋ ಒಂದು ಭಾರ ಕೊಡೋಣ ಅಥವಾ ಇನ್ನೇನೋ ಭಾರ ಹೊತ್ಕೊಂಡು, ಕೈಯಲ್ಲೊಂದು ಬಿದಿರು ಬೊಂಬು ಅಥವಾ ಎರಡು ಕೈಯಲ್ಲಿ ಏನೋ ಒಂದು ಆಯುಧ ಹಿಡ್ಕೊಂಡು ಒಂದು ಹಗ್ಗದ ಮೇಲೆ ಬ್ಯಾಲೆನ್ಸ್ ಮಾಡ್ತಾ ನಡೀತಾರೆ. ಬಹಳ ಕಷ್ಟ ಅದು. ನಮ್ಮ ಜೀವನ ಕೂಡ ಹಂಗೆ ಅಂತೇಳಿ ಹೇಳ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ, ನಮ್ಮ ಜೀವನದಲ್ಲಿ ಕೂಡ ಒಂದಿಷ್ಟು ಬೇಡವಾಗಿಯೋ ಅಥವಾ ಬೇಕಾಗಿ ಒಂದಿಷ್ಟು ಭಾರಗಳನ್ನ ನಮ್ಮೇಲೆ ನಾವು ನಾವೇ ಹಾಕೊಂಡಿರ್ತೀವಿ ಅಥವಾ ಬೇರೆ ಯಾರೋ ಹಾಕಿರ್ತಾರೆ. ಆ ಭಾರವನ್ನು ಹೊತ್ತು ನಾವು ಜೀವನ ಮಾಡಬೇಕಾಗಿರುತ್ತೆ. ಜೊತೆಗೆ ನಮ್ಮ ಜೀವನ ಸಮತೋಲನವನ್ನು ಕಾಪಾಡ್ಕೊಳ್ಬೇಕು ಅಂತ ನಾವೇನ್ ಮಾಡ್ತೀವಿ, ಒಂದಿಷ್ಟು ನೀತಿ ನಿಯಮ ಅನ್ನೋ ಆಯುಧಗಳನ್ನ ಹಿಡ್ಕೊಂಡಿರ್ತೀವಿ. ಅದನ್ನ ಪಾಲಿಸೋದು ತುಂಬಾ ಕಷ್ಟ. ಆಯುಧ ತರನೇ ಅದು, ಅಷ್ಟೇ ಅರ್ಥವಾಗಿರುತ್ತೆ. ಅಂತಹ ಆಯುಧಗಳನ್ನ ನಮ್ಮ ಜೀವನ ಸಮತೋಲನಕ್ಕೋಸ್ಕರ ನಾವೇ ಹಾಕೊಂಡಿರ್ತೀವಿ, ಅದನ್ನ ಪಾಲಿಸ್ಬೇಕು. ಮತ್ತೆ ನಡೆಯೋ ದಾರಿ ಅಷ್ಟು ಸುಲಭವಾಗಿಲ್ಲ, ನೇರ ದಾರಿಯಲ್ಲ ನಡೆಯೋದು ನಾವು. ಹೇಗೆ ಹಗ್ಗದ ದಾರಿ ಹಗ್ಗದ ಮೇಲೆ ನಡಿಬೇಕು, ಅದೇ ರೀತಿ ನಮ್ಮ ಜೀವನ ಕೂಡ ಅಂತ ತುಂಬಾ ಕಷ್ಟ. ಈ ನೀತಿ ನಿಯಮ ಭಾರಗಳಿಂದ ಸ್ವಲ್ಪ ಮಿಸ್ ಆದ್ರೂ ಕೆಳಗೆ ಬೀಳೋ ಸಾಧ್ಯತೆ ಇರುತ್ತೆ. ಅದನ್ನೆಲ್ಲ ನೋಡ್ಕೊಂಡು ನಾವು ವೇಗವನ್ನ ನೋಡ್ಕೊ ಯಾವ ವೇಗದಲ್ಲಿ ಹೋಗ್ಬೇಕು ಅನ್ನೋ ಯೋಚನೆ ಮಾಡ್ತಾ ನಾವು ಹೋಗ್ಬೇಕಾಗತ್ತೆ. ನಮ್ಮ ಜೀವನ ಕೂಡ ಇದೇ ರೀತಿಯ ಒಂದು ಸರ್ಕಸ್ ಅಂತ ಇಲ್ಲಿ ಹೇಳ್ತಾರೆ. ನಮಸ್ಕಾರಗಳು.
ನಮಸ್ಕಾರಗಳು.